R N S M B A college ಇದು, ಬೆಂಗಳೂರು. ಸುಮಾರು ಅನೇಕ ಕಾಲೇಜುಗಳು ಇವತ್ತು ಇಲ್ಲಿ ಪಾಲ್ಗೊಂಡಿದ್ದಾವಂತೆ ಪ್ರೋಗ್ರಾಮ್ಗೆ. ಮತ್ತೆ ಇಲ್ಲಿ ಎಲ್ಲರೂ ಪಾಸ್ ಆಗಿರೋರ್ಗೆ ಆಲ್ಮೋಸ್ಟ್ ಅಲ್ಲಿ ಇರುತ್ತೆ ನೆಕ್ಸ್ಟ್ ಏನು ಅಂದ್ಬಿಟ್ಟು ಅಲ್ವಾ? ಇಲ್ಲಿಂದ ಪಾಸ್ ಔಟ್ ಅಂದ್ರೆ ಫೇಲ್ ಆದವ್ರಿಗೆ ಹೇಳ್ತೀನಿ, ಫೇಲ್ ಆಗ್ಬೇಡ್ರಿ ಅಕಸ್ಮಾತ್, ಇಲ್ಲ ಆದ್ರೂನು ಧೃತಿ ಕೆಡೋ ಅಂತದ್ದೇನಿಲ್ಲ. ಯಾಕಂತಂದ್ರೆ ಬಿಗ್ ಬಾಸ್ ಅಂತಕ್ಕಂಥ ಆಟ ನೀವು ನೋಡಿರ್ಬೋದು, ಹತ್ತು ಸೀಸನ್ ಇಂದನೂ ಹೊರಗಡೆ ಯಾರಾದ್ರೂ ಹೋಗ್ತಾರಂದ್ರೆ ಫಸ್ಟ್ ಗೆಟ್ ಔಟ್ ಅಂತಕ್ಕಂಥ ಶೋ ಅದು. ಓಟ್ ಮುಖಾಂತರ ಆಗ್ಲಿ ಉಳಿಬೇಕು ಒಳಗಡೆ, ಇಲ್ಲ ಅಂತಂದ್ರೆ ಅವ್ರಾಗ ಅವ್ರ ಇಚ್ಛೆ ಇದು ಹೊರಗಡೆ ಬರ್ತೀನಿ ಅಂದ್ರೆ ಬರ್ಬೋದು ಹಂಗೆ. ಬಟ್ ಆದ್ರೂನು ಒಳಗಡೆನೆ ಇರ್ಬೇಕು ಅಂತ ಇಡೀ ನಮ್ ಕರ್ನಾಟಕದ ಜನತೆ, ರೈತರು, ಮಕ್ಕಳು ಎಲ್ರು ಇಂಥವ್ರೆ ಅಂತವ್ರೆ ಅಂತೆಲ್ಲ ಸಪೋರ್ಟ್ ಮಾಡಿ ನನ್ನ ಒಳಗಡೆ ಇಟ್ರಿ. ಅಂತ ಫಸ್ಟ್ ಟೈಮ್ ಬಿಗ್ ಬಾಸ್ ಹಿಸ್ಟ್ರಿನಲ್ಲೇನೆ ವೋಟ್ ಅನೌನ್ಸ್ಮೆಂಟ್ ಆಗಿರೋದು ಅಲ್ವಾ? ಅದು ಎಲ್ಲಿಂದ, ಯಾವ ಕ್ಷೇತ್ರದಿಂದ, ನಾನು ಯಾವ ಕ್ಷೇತ್ರ ಅಂದ್ರೆ ನಾನು ರೈತರ ಕ್ಷೇತ್ರದಿಂದ ಹೋಗಿದ್ದಿದ್ದು. ಅದಕ್ಕ ರೈತನ ಗತ್ತು ಇಡೀ ಇಂಡಿಯಾ ಗೊತ್ತು ಅಂತ ಬೇರೆ ಮಾತಲ್ಲಿ ಹೇಳೋದಲ್ಲ, ನಮ್ಮ ಕಾರ್ಯದಲ್ಲಿ ನಡಿಬೇಕದು, ನಾವ್ ಮಾಡ್ತಕ್ಕಂಥ ಕೆಲಸದಲ್ಲಿ ಇರ್ಬೇಕು. ಇನ್ನೊಂದ್ ಏನ್ ಹೇಳ್ತೀನಿ ಅಂತಂದ್ರೆ, ಇವಾಗ ನೀವು ಇಲ್ಲಿ ಕಾಲೇಜಲ್ಲಿ ಇರ್ತೀರಾ, ಇಲ್ಲ ಇನ್ನೊಂದ್ ಕಾಲೇಜ್ ಅವರು ಹುಡುಗರು ಅವ್ರು ಇವ್ರ ಗಲಾಟೆಗಳು ಅದು ಇದು ಮಾಡ್ಕೊಂತೀರಾ, ಇಲ್ಲ ಮಾರ್ಕ್ಸ್ ತಗೊಳೋದ್ರಲ್ಲಿ ಅವ್ರು ಹೆಚ್ಚು ಇವ್ರು ಕಡಿಮೆ ಅಂತ ಇರ್ತೈತೆ. ನಾವ್ ಯಾವತ್ತೂ ನಮ್ ಫೋಕಸ್ ನಮ್ ಮುಂದಿನ ನೆಕ್ಸ್ಟ್ ನಮ್ಮ ಜೀವನದಲ್ಲಾಗಿರ್ಬೋದು, ನಾವು ಮುಂದೆ ಬರೋದಕ್ಕೆ ಏನ್ ಬೇಕು ಅದಕ್ಕೆ ಮಾತ್ರ ಯೂಸ್ ಮಾಡ್ಬೇಕು. ನಾವು ನಮ್ ಕೋಪನಾಗಿರ್ಬೋದು, ನಮ್ಮ ಶ್ರಮನಾಗಿರ್ಬೋದು. ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ ಎದುರಾಳಿ ಯಾವತ್ತಿದ್ರು ನಮ್ ಸರಿ ಸಮಾನವಾಗಿರ್ಬೇಕು, ಇಲ್ಲ ನಮ್ಗಿಂತ ಹೆಚ್ಚಾಗಿರ್ಬೇಕು. ಅದ್ ಎರಡೂ ಅಲ್ಲ ಅಂತ ಅಂದವಾಗ ಸೈಲೆಂಟ್ ಆಗಿ ಇಗ್ನೋರ್ ಮಾಡ್ಬೇಕು ನಾವು, ಕರೆಕ್ಟಾ? ಸೊಳ್ಳೆ ಗೊಯ್ಗೂಡ್ತಾ ಇರ್ತದೆ ಬಂದು ನಿದ್ದೆ ಹೋಗ್ಬೇಕಾದ್ರೆ, ಹೊಡೆದ್ರೆ ಇರ್ತದ ಅದ ಅಷ್ಟೇ. ಅದಕ್ಕ ನಮ್ ಎದುರಾಳಿ ಅಂತ ನಾವು ಅವ್ರನ್ನ ಸ್ವೀಕಾರ ಮಾಡ್ಬೇಕಂದ್ರು ಆ ಯೋಗ್ಯತೆ ಅವ್ರಿಗಿರ್ಬೇಕು ಫಸ್ಟ್ ಆಫ್ ಆಲ್. ನಮ್ ಎದುರಾಳಿಗೂನು ನಮ್ ಸರ್ಸಮಾನವಾಗಿರ್ತಕ್ಕಂಥ ಯೋಗ್ಯತೆ ಇದ್ರೆ ಮಾತ್ರನೇ ಅವ್ನ ಎದುರಾಳಿ ಆಗಕ್ ಸಾಧ್ಯ. ಇಲ್ಲ ಅಂತಂದ್ರೆ ಇಗ್ನೋರ್ ಅನ್ನೋ ಪದ ಅದನ್ನ ಯೂಸ್ ಮಾಡ್ಕೊಳ್ರಿ. ಇಗ್ನೋರ್ ಅಂದ್ರೆ ಏನ್ ಹೇಳ್ರಿ? ಇವಾಗ ಇಲ್ಲಿ ಗಿಡ ಐತೆ, ಇದಿಲ್ಲ ಅಂತ ತಿಳ್ಕೊಳೋದು ಅಷ್ಟೇ ಇಗ್ನೋರ್. ಓಕೆ, ಮತ್ತೆ ತುಂಬಾ ಹಳ್ಳಿಗಳಿಂದ ಎಲ್ಲಾರು ಬಂದಿರ್ತೀರಿ. ಎಲ್ಲಾರು ಹಿಂದೆ ಅಂದ್ರೆ ಹಿಂದೆ ತಿರುಗಿ ನೋಡ್ರಿ ಅಂದ್ರೆ ನಿಮ್ ಹಿಂದೆ ತಿರುಗಿ ನೋಡೋದಲ್ಲ, ನಿಮ್ ಹಿನ್ನೆಲೆ ನಿಮ್ ತಂದೆಯವ್ರು ಇರ್ಬೋದು, ನಿಮ್ ತಾತ ಅವ್ರು ಇರ್ಬೋದು, ಎಲ್ಲಾರು ರೈತಾಪಿ ಕುಟುಂಬದಿಂದಾನೇ ಬಂದಿರ್ತಾರೆ. ಬಟ್ ಕೆಲವೊಬ್ರು ಕೆಲವೊಂದು ಕ್ಷೇತ್ರಗಳನ್ನ ಆಯ್ಕೆ ಮಾಡಿದವಾಗ ಕೆಲವೊಬ್ರು ಮರ್ತಿರ್ತಾರೆ ರೈತಾಪಿ ವರ್ಗನ. ದಯವಿಟ್ಟು ನಿಮ್ಗೆ ಅನುಕೂಲ ಇದ್ರೆ, ಜಾಗ ಇದ್ರೆ ವ್ಯವಸಾಯ ಮಾಡ್ರಿ. ಯಾಕಂದ್ರೆ ರೈತನಕ್ಕೊಬ್ಬನಿಗೆ ಇರೋದು ಆಡಿ ಬೆನ್ಸ್ನ ಇ ಎಂ I ಇಲ್ದಿರೋ ತಕೊಂಡ್ತಕ್ಕಂಥ ತಾಕತ್ತು.
ರೈತ ಇದೇ ಬಟ್ಟೆ ಹಾಕ್ಬೇಕು, ಹಿಂಗೆ ಇರ್ಬೇಕಂತ ಎಲ್ಲೂ ಇಲ್ಲ. ರೈತ ಶೋಕಿನೂ ಮಾಡ್ಬೋದು, ಭೂಮಿ ತಾಯಿ ಕಷ್ಟನೂ ಬೀಳ್ಬೋದು ಅಲ್ವಾ? ಜೈ ಹಳ್ಳಿಕಾರ್.
ಚೆಕ್ ಸರ್, ಒಂದ್ ನಿಮಿಷ, ಸಾರಿ, ನಿಮ್ಮಿಂದ ಇನ್ನೂ ಹೆಚ್ಚು ಮಾತು ಕೇಳೋಣ ಅಂತ ಬಯಸ್ತಿದ್ದಾರೆ. ನನಗೆ ಗೊತ್ತು ತುಂಬಾ ಬ್ಯುಸಿ ಆಗಿದ್ದೀರಾ ನೀವು ಬಿಗ್ ಬಾಸ್ ಶೋ ಮುಗಿದಾದ್ಮೇಲೆ. ನಿಮ್ಮ ಅನುಭವ ನೀವು ಆಲ್ರೆಡಿ ಹಂಚ್ಕೊಂಡ್ರಿ, ಆದ್ರೆ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಇದ್ದಾರೆ ಇಲ್ಲಿ, ಹುಡುಗಿ ಹುಡುಗಿರು ಆಗಿರ್ಬೋದು. ವಿಷ್ಣುವರ್ಧನ್ ಮತ್ತೆ ಅಂಬರೀಶ್ ಅವ್ರ ಫ್ರೆಂಡ್ಶಿಪ್ ನೋಡಿದಷ್ಟೇ ಖುಷಿ ಇತ್ತು. ನೀವಿಬ್ರು ಫ್ರೆಂಡ್ಸ್ ಅನ್ನೋದಕ್ಕಿಂತ ಅಣ್ತಮ್ಮ ತರ ಇದ್ರಿ. ನೀವ್ ಅವ್ರ ಅಣ್ಣ ಅನ್ನೋದೇನು, ಅವ್ರವ್ರು ನಿಮ್ ನಿಮ್ಗೆ ಅಣ್ಣ ಅನ್ನೋದೇನು. ಆಮೇಲೆ ಬಂದ್ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ತುಂಬಾ ಮಾತಾಡಿದ್ರಿ. ಎಷ್ಟೇ ಯುಗ ಯುಗಗಳು ಕಳೆದ್ರು ಸೂರ್ಯ ಚಂದ್ರ ಇರೋ ತನಕ ನಿಮ್ಮ ಗೆಳೆತನ ಹಾಗೆ ಇರ್ಲಿ ಅಂತ ನಾವು ಬಯಸ್ತೀವಿ. ಅದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ತುಂಬಾ ಒಳ್ಳೆ ಪ್ರಶ್ನೆ. ಇಲ್ಲಿ ಇರ್ತಕ್ಕಂಥವ್ರಿಗೆ ಬೆಂಕಿ ಒಲೆಗೈತಿರಪ್ಪ, ಬೆಂಕಿ ಬೆಂಕಿ ಅಂತ ಹೇಳ್ಕೊಂತ. ಇಲ್ಲಿ ಇರ್ತಕ್ಕಂಥ ಇವಾಗ ಅಣ್ಣವ್ರು ಹೇಳ್ದಂಗೆ ಹುಡುಗ ಹುಡುಗಿ ಇರ್ಬೋದು, ಇಲ್ಲ ಹುಡುಗಿ ಹುಡುಗಿ ಇರ್ಬೋದು, ಇಲ್ಲ ಹುಡುಗ ಹುಡುಗನೇ ಇರ್ಬೋದು. ಸ್ನೇಹ ಅನ್ನೋ ಪದಕ್ಕೆ ಬಹಳ ಅರ್ಥ ಐತೆ. ಒಂದು ಫ್ಯಾಮಿಲಿನಲ್ಲಿ ಹಂಚ್ಕೊಳಕ್ ಆಗದೆ ಇರ್ತಕ್ಕಂಥದ್ದು, ಒಂದೇ ತಂದೆ ತಾಯಿ ಹತ್ರ ಹಂಚ್ಕೊಳಕ್ ಆಗದೆ ಇರ್ತಕ್ಕಂಥ ಭಾವನೆಗಳನ್ನ ಪ್ರತಿಯೊಂದು ನಾವು ಸ್ನೇಹಿತರ ಹತ್ರ ಹಂಚ್ಕೊಂತೀವಿ. ಬಟ್ ಕೆಲವರು, ನಾನು ಸುಮಾರು ವಿಡಿಯೋಗಳಲ್ಲೂ ಹೇಳಿದ್ದೀನಿ, ನಾವ್ ಯಾರಿಗಾದ್ರೂ ಸಮಯ ಕೊಡ್ತೀರಿ ಅಂದ್ರೆ ನಮಗ್ ಮಾಡಕ್ ಕೆಲ್ಸ ಇಲ್ಲ ಅಂತಲ್ಲ, ಆ ವ್ಯಕ್ತಿಗೆ ನಾವು ಕೊಡ್ತಕ್ಕಂಥ ಗೌರವ. ಈಗ ಸಾಯಂಕಾಲ ಟೀ ಕುಡಿಯೋರು ಇರ್ತಾರೆ, ಬೆಳಿಗ್ಗೆ ಟೀ ಕುಡಿಯೋರು ಇರ್ತಾರೆ. ಇಬ್ಬರಿಗೂ ಹೇಳ್ತೀನಿ ಕೇಳ್ರಿ, ಅರ್ಥ ಆಗಿರ್ಬೇಕು. ಆ ಟೀ ಕುಡಿಯೋ ಟೈಮಲ್ಲಿ ಕೆಲವೊಂದು ಪದ ಬಳಕೆ ಮಾಡ್ತೀವಿ, ಕೆಲವೊಬ್ಬರನ್ನ ಬೈದಿರ್ತೀರಿ, ಕೆಲವೊಬ್ಬರನ್ನ ಹೊಗಳಿರ್ತೀರಿ. ಅದ್ ನನಗೂ ಅನ್ವಯಿಸ್ತಾ ಇದೆ, ನಿಮ್ಗೂ ಅನ್ವಯಿಸ್ತದೆ. ಬಟ್ ಅದ್ರಲ್ಲಿ ಒಂದ್ ಗುಳ್ಳೆನರಿ ಇರ್ತಾರೆ, ಮೆಲ್ಲಕ್ ಫೋನ್ ಎತ್ಕೊಂಡು ವಿಡಿಯೋ ಮಾಡೋದು, ರೆಕಾರ್ಡಿಂಗ್ ಮಾಡೋದು. ಅವ್ರು ಯಾರು ಅಂತಂದ್ರೆ ಒಬ್ಬೊಬ್ಬನಿಗಂತೂ ಹುಟ್ಟಿರಲ್ಲ ಅವರು. ಯಾಕಂದ್ರೆ ನ್ಯಾರವಾಗಿ ಮಾತಾಡ್ಬೇಕು, ನ್ಯಾರವಾಗಿ ಬುದ್ಧಿ ಕಲಿಸ್ಬೇಕು, ಅದು ಶಿಕ್ಷಣ. ಈ ಗುಳ್ಳೆನರಿ ನ್ಯಾಯಗಳು ಮಾಡೋ ನನ್ನ ಮಕ್ಳು ಎಲ್ಲಿ ಉದ್ಧಾರಕ್ಕಾಗಲ್ಲ. ಈ ಸ್ಟೇಜ್ ಮೇಲೆ ಹೇಳ್ತಾ ಇದ್ದೀನಿ ನೋಡ್ರಿ. ಯಾಕಂತಂದ್ರೆ ನಂಬಿಕೆ ದ್ರೋಹನ ಒಡೆಯೋದು ಒಂದೇ, ತಾಯಿ ಕ್ಲಾಡಿ ಬಿಚ್ಚೋದು ಒಂದೇ. ಸಾಕಣ? ಒಂದು ಸ್ನೇಹ ಭಾವ ಅಂತ ಬಂದವಾಗ ಗೌರವ ನಾವು ಕೊಡ್ತೀರಿ ಅಂತಂದ್ರೆ ಅದೇ ಗೌರವ ನೀನ್ ಕೊಡ್ಬೇಕು. ಅದು ಅರ್ಹತೆ. ಅದು ಅದ್ರಲ್ಲಿ ಏನಾದ್ರೂ ಮಾಡಕ್ ಹೋಗಿದ್ದೀರಾ ಅಂತಂದ್ರೆ ಯಾವನು ಉಳಿಯಲ್ಲ. ಇಷ್ಟ್ ಮಾತ್ರ ಹೇಳ್ತೀನಿ. ನಾನು ಒಳಗಡೆ ಇದ್ದವಾಗ ಹಂಗಂತೆ ಹಿಂಗಂತೆ ಹಿಂಗಂತೆ ಹಂಗಂತೆ ಎಲ್ಲದಕ್ಕೂ ಒಂದೇ ಉತ್ತರ, ಇಗ್ನೋರ್ ಅನ್ನೋ ಪದ. ನಾನು ಅವ್ರ ತರ ನಿಂತ್ಬಿಟ್ರೆ ನಮ್ಗೂ ಅವ್ರ ಸಮಾನ ಇರಲ್ಲ, ಕರೆಕ್ಟಾ? ಒಂದೇ ಸಮ ಆಗೋಗ್ತೀರಿ. ಅದಕ್ಕ ನ್ಯಾರವಾಗಿರ್ಬೇಕು ಏನೇ ಇದ್ರು ಮಾತು ನಡವಳಿಕೆ. ನಿಜನಾ? ನಮ್ ಸ್ನೇಹಿತ ತಪ್ಪು ಮಾಡ್ತಾವನಂದ್ರೆ ತಿದ್ದೋ ಕರ್ತವ್ಯ ಯಾರ್ದು? ಅವನ್ ತಪ್ಪನ ಇನ್ನೊಬ್ಬನ್ ತೋರ್ಸ್ದವಾಗ ನಾವೇನಾಗ್ತೀರಿ?
ಗುಳ್ಳೆ ನರಿಗೂ ಹೋಲ್ಸ್ಬೇಡ್ರಿ ಅವ್ರನ್ನ. ನಾನು ಹಳ್ಳಿ ಭಾಷೆನಲ್ಲಿ ಮಾತಾಡ್ದೆ ಕೆಲವೊಂದು ಪದಗಳು, ಅದನ್ನ ಮಾತ್ರ ಕಟ್ ಮಾಡಿ ಯಾವ್ದಾನ ಟ್ರೋಲ್ಗಳಿಗೆ ಬೇಕಾದಂಗ ಹಾಕೊಂತೀರ.
ಸರ್.
ಇರ್ಲಿ, ನಾನೇನ್ ತಪ್ಪು ಮಾತಾಡಿಲ್ಲ, ಇರೋದೇ ವಿಚಾರನ ಕರೆಕ್ಟ್ ಆಗಿ ನೇರವಾಗಿ ತಿಳಿಸಿದೀನಿ. ಕರೆಕ್ಟಾ? ಜೈ ಹಳ್ಳಿಕಾರ್.
ಸರ್.